ಬಿ ಜೆ ಪಿಗೆ ನಷ್ಟ, ಬಿ ಜೆ ಪಿಗೆ ನಷ್ಟ, ಮೈನಸ್ ಯಾವ ಮೈನಸ್ಸು ಇಲ್ಲ. ಬಿ ಜೆ ಪಿನೂ ಸ್ವಚ್ಛವಾಗಿದೆ, ಬಲಿಷ್ಠವಾಗುತ್ತೆ. ಮುಂಬರುವ ಲೋಕಲ್ ಬಾಡಿ ಚುನಾ ಎಲೆಕ್ಷನಲ್ಲಿ ಗೆಲ್ತೀವಿ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆಲ್ತೀವಿ.
ಮತ್ತು ಒಂದು ವೇಳೆ ವಾಪಸ್ ಕರ್ಕೊಂಡ್ರೆ ಸರ್ ಚುನಾವಣಾ ಸ್ಪರ್ಧೆ?
ಅದು ರಾಷ್ಟ್ರೀಯ ನಾಯಕರ ತೀರ್ಮಾನ.
ನೀವು ಸ್ವಾಗತ ಮಾಡ್ತೀರಾ?
ಪ್ರತಿ ದಿವಸ ಟೀಕೆ ಟಿಪ್ಪಣಿ ಮಾಡಿ ಯಾರು ಕರ್ಕೊಂತಾರೆ? ಅನಗತ್ಯವಾಗಿ ಯಡಿಯೂರಪ್ಪನ ವಿಜೇಂದ್ರ ಟೀಕೆ ಮಾಡೋದು ಒಂದೇನಾ? ಅದೇ
ಈಗ ಅದೇ ಅಮಿತ್ ಶಾ ಆಗಿರ್ಬೋದು, ಮೋದಿ ಅವರಾಗಿರ್ಬೋದು, ಅವರೇ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ ಸರ್.
ಹೇಳ್ತಾರಣ್ಣ. ನಾನು ಹೇಳಿದ ಹಗಲ್ಗನಸಲ್ಲ. ಈಗ ರಾತ್ರಿ ಕನಸುಗಳು ಕೆಲವ್ರಿಗೆ ಬೀಳ್ತಾವೆ, ಇವ್ರಿಗೆ ಹಗಲ್ಗನಸು ಬೀಳ್ತಾವೆ. Thank you
ಅಲ್ಲ ಸರ್, ರೇಣುಕಾಚಾರ್ಯ ಮೇಲೆ ಯಾಕೆ ಕ್ರಮ ಆಗ್ತಿಲ್ಲ?
ಸರ್, ಈಗ ಮಾನ್ಯ ಸರ್
ಹಿಂದೆ ಯತ್ನಾಳ್ ಇವರು ಕಟೀಲ್ ಅವ್ರ ಮೇಲೆ ಕ್ರಮ ಆಯ್ತು.
ಅಣ್ಣ. ನಾನು ಪಕ್ಷ ವಿರುದ್ಧ ಮಾತಾಡಿಲ್ಲ, ಧನ್ಯವಾದಗಳು.
ಅಲ್ಲ ಸರ್, ರಾಜ್ಯಾಧ್ಯಕ್ಷರ ವಿರುದ್ಧ ಮಾತಾಡಿದ್ರಲ್ಲ ಸರ್, ಕಟೀಲ್ ವಿರುದ್ಧ ಮಾತಾಡಿದ್ರಿ.
ಸರ್ ಸರ್ ಈಗ ಸರ್ ದಿಗ್ಗನಹಳ್ಳಿ ದಿಗ್ಗನಹಳ್ಳಿ ಸರ್ ದಿಗ್ಗನಹಳ್ಳಿ ದಿಗ್ಗನಹಳ್ಳಿ ತೊಟ್ಲು ಹೊಡೆದಿತ್ತಲ್ಲ, ಅಧಿಕಾರಿಗಳೆಲ್ಲ ತಮ್ಮ ತಪ್ಪು ಸಂದೇಶ.
ಏನಪ್ಪ, ಬಿ ಜೆ ಪಿಗೆ ನಷ್ಟ, ಬಿ ಜೆ ಪಿಗೆ ನಷ್ಟ, ಮೈನಸ್ ಯಾವ ಮೈನಸ್ಸು ಇಲ್ಲ. ಬಿ ಜೆ ಪಿನೂ ಸ್ವಚ್ಛವಾಗಿದೆ, ಬಲಿಷ್ಠವಾಗುತ್ತೆ. ಮುಂಬರುವ ಲೋಕಲ್ ಬಾಡಿ ಚುನಾ ಎಲೆಕ್ಷನಲ್ಲಿ ಗೆಲ್ತೀವಿ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆಲ್ತೀವಿ.
ಮತ್ತು ಒಂದು ವೇಳೆ ವಾಪಸ್ ಕರ್ಕೊಂಡ್ರೆ ಸರ್ ಚುನಾವಣಾ ಸ್ಪರ್ಧೆ?
ಅದು ರಾಷ್ಟ್ರೀಯ ನಾಯಕರ ತೀರ್ಮಾನ.
ನೀವು ಸ್ವಾಗತ ಮಾಡ್ತೀರಾ?
ಪ್ರತಿ ದಿವಸ ಟೀಕೆ ಟಿಪ್ಪಣಿ ಮಾಡಿ ಯಾರು ಕರ್ಕೊಂತಾರೆ? ಅನಗತ್ಯವಾಗಿ ಯಡಿಯೂರಪ್ಪನ ವಿಜೇಂದ್ರ ಟೀಕೆ ಮಾಡೋದು ಒಂದೇನಾ? ಅದೇ
ಈಗ ಅದೇ ಅಮಿತ್ ಶಾ ಆಗಿರ್ಬೋದು, ಮೋದಿ ಅವರಾಗಿರ್ಬೋದು, ಅವರೇ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ ಸರ್.
ಹೇಳ್ತಾರಣ್ಣ. ನಾನು ಹೇಳಿದ ಹಗಲ್ಗನಸಲ್ಲ. ಈಗ ರಾತ್ರಿ ಕನಸುಗಳು ಕೆಲವ್ರಿಗೆ ಬೀಳ್ತಾವೆ, ಇವ್ರಿಗೆ ಹಗಲ್ಗನಸು ಬೀಳ್ತಾವೆ. Thank you
ಅಲ್ಲ ಸರ್, Renukacharya ಮೇಲೆ ಯಾಕೆ ಕ್ರಮ ಆಗ್ತಿಲ್ಲ? ಹಿಂದೆ ಯತ್ನಾಳ್ ಇವರು ಕಟೀಲ್ ಅವ್ರ ಮೇಲೆ ಕ್ರಮ ಆಯ್ತು.
ಅಣ್ಣ. ನಾನು ಪಕ್ಷ ವಿರುದ್ಧ ಮಾತಾಡಿಲ್ಲ, ಧನ್ಯವಾದಗಳು.
ಅಲ್ಲ ಸರ್, ರಾಜ್ಯಾಧ್ಯಕ್ಷರ ವಿರುದ್ಧ ಮಾತಾಡಿದ್ರಲ್ಲ ಸರ್, ಕಟೀಲ್ ವಿರುದ್ಧ ಮಾತಾಡಿದ್ರಿ.
ಸರ್ ಸರ್ ಈಗ ಸರ್ ದಿಗ್ಗನಹಳ್ಳಿ ದಿಗ್ಗನಹಳ್ಳಿ ಸರ್ ದಿಗ್ಗನಹಳ್ಳಿ ದಿಗ್ಗನಹಳ್ಳಿ ತೊಟ್ಲು.
ಏನಪ್ಪ?